ಗೀತಾ ಮಹಾತ್ಮೆ. ಅಶ್ವತ್ಥ ಸರ್ವವೃಕ್ಷಾಣಾಂ ದೇವರ್ಷೀಣಾಂ ಚ ನಾರದಃ ಗಂಧರ್ವಾಣಾಂ ಚಿತ್ರರಥಃ ಸಿದ್ಧಾನಾಂ ಕಪಿಲೋ ಮುನಿಃ. ಸಕಲ ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷವು, ದೇವರ್ಷಿಗಳಲ್ಲಿ ನಾರದ ಮುನಿಯು, ಗಂಧರ್ವರಲ್ಲಿ ಚಿತ್ರರಥನು, ಸಿದ್ಧರಲ್ಲಿ ಕಪಿಲ ಮುನಿಯು ನಾನೇ ಆಗಿದ್ದೇನೆ ಎಂದು ಭಗವಂತನು ಹೇಳುತ್ತಾನೆ. ಅಶ್ವತ್ಥ ವೃಕ್ಷವು ಸಮಸ್ತ ವನಸ್ಪತಿಗಳ ರಾಜನಾಗಿದೆ ಮತ್ತು ಪೂಜನೀಯವೆಂದು ತಿಳಿಯಲಾಗಿದೆ. ಅದಕ್ಕಾಗಿ ಭಗವಂತನು ಅದನ್ನು ತನ್ನ ಸ್ವರೂಪವೆಂದು ಹೇಳಿದ್ದಾನೆ. ಪುರಾಣಗಳಲ್ಲಿ, ವೈದ್ಯಕೀಯ ಗ್ರಂಥಗಳಲ್ಲಿ ಅಶ್ವತ್ಥದ ಮಹಿಮೆ ತುಂಬ ಇದೆ. ಅಶ್ವತ್ಥದ ಮೂಲದಲ್ಲಿ ವಿಷ್ಣುವು, ಕಾಂಡದಲ್ಲಿ ಕೇಶವನು, ರೆಂಬೆಗಳಲ್ಲಿ ನಾರಾಯಣನು, ಎಲೆಗಳಲ್ಲಿ ಭಗವಾನ್ ಶ್ರೀಹರಿಯು ಮತ್ತು ಫಲದಲ್ಲಿ ಎಲ್ಲ ದೇವತೆಗಳೊಂದಿಗೆ ಅಚ್ಯುತನು ಸದಾ ವಾಸ ಮಾಡುತ್ತಾನೆ. ವೈದ್ಯಕೀಯ ಶಾಸ್ತ್ರದ ಪ್ರಕಾರ ಇದರ ಎಲೆ, ಫಲ, ತೊಗಟೆ ಎಲ್ಲ ರೋಗನಾಶಕವಾಗಿದೆ. ದೇವರ್ಷಿಯಾಗಿ, ಕಲಹಪ್ರಿಯರಾಗಿ, ಮಹಾಜ್ಞಾನಿಯಾಗಿ, ಮಹಾದೇವನ ಮದುವೆಯ ಮಧ್ಯವರ್ತಿಯಾಗಿ, ಕೃಷ್ಣನಿಗೆ ಅವನ ಮುಂದಿನ ಗುರಿಯನ್ನು ತೋರಿಸಿಕೊಟ್ಟ ಮಾರ್ಗದರ್ಶಕರಾಗಿ, ದಾರ್ಶನಿಕರಾಗಿ ನಾರದರು ವಹಿಸಿದ ಪಾತ್ರಗಳು ಹಲವಾರು. ತ್ರಿಲೋಕ ಸಂಚಾರಿಗಳಾದ ನಾರದರು ರಾಕ್ಷಸರು, ಗಂಧರ್ವರು, ಕಿನ್ನರರು, ಕಿಂಪುರುಷರು ಹೀಗೆ ಎಲ್ಲರ ಗೌರವಾದರಗಳಿಗೆ ಪಾತ್ರರಾಗಿದ್ದರು. ಗಂಧರ್ವರು ಅತ್ಯಂತ ರೂಪವಂತರಾಗಿದ್ದು ದೇವಲೋಕದಲ್ಲಿ ಗಾಯನ, ವಾದ್ಯ ಮತ್ತು ನಾಟ್ಯಾಭಿನಯ ಮಾಡುತ್ತಿರುತ್ತಾರೆ. ಗಂಧರ್ವಲೋಕದ ಅಧಿಪತಿ ಚಿತ್ರರಥರು. ಇವರು ದಿವ್ಯ ಸಂಗೀತ ವಿದ್ಯೆಯ ಪಾರದರ್ಶಿಗಳು ಮತ್ತು ಅತ್ಯಂತ ನಿಪುಣರೂ ಆಗಿದ್ದರು. ಅದಕ್ಕಾಗಿ ಭಗವಂತನು ಇವರನ್ನು ತನ್ನ ಸ್ವರೂಪವೆಂದು ತಿಳಿಸಿದ್ದಾನೆ. ಯಾರು ಸರ್ವ ಪ್ರಕಾರದ ಸ್ಥೂಲ ಮತ್ತು ಸೂಕ್ಷ್ಮ ಜಗತ್ತಿನ ಸಿದ್ಧಿಗಳನ್ನು ಪಡೆದಿದ್ದಾರೋ ಹಾಗೂ ಧರ್ಮಜ್ಞಾನ, ಐಶ್ವರ್ಯ ಮತ್ತು ವೈರಾಗ್ಯಾದಿ ಶ್ರೇಷ್ಠ ಗುಣಗಳಿಂದ ಪೂರ್ಣನಾಗಿ ಸಂಪನ್ನರಾಗಿದ್ದಾರೋ ಅವರನ್ನು ಸಿದ್ಧರೆಂದು ಕರೆಯುತ್ತಾರೆ. ಇಂತಹ ಸಾವಿರಾರು ಸಿದ್ಧರಲ್ಲಿ ಭಗವಾನ್ ಕಪಿಲರು ಸರ್ವಪ್ರಧಾನರಾಗಿದ್ದಾರೆ. ಇವರು ಸ್ವಭಾವದಿಂದಲೇ ನಿತ್ಯ ಜ್ಞಾನ, ಐಶ್ವರ್ಯ, ಧರ್ಮ ಮತ್ತು ವೈರಾಗ್ಯಾದಿ ಗುಣಗಳಿಂದ ಸಂಪನ್ನರಾಗಿದ್ದಾರೆ. ಅದಕ್ಕಾಗಿ ಭಗವಂತನು ಸಮಸ್ತ ಸಿದ್ಧರಲ್ಲಿ ಕಪಿಲ ಮುನಿಯನ್ನು ತನ್ನ ಸ್ವರೂಪವೆಂದು ಹೇಳಿದ್ದಾನೆ. ಹರಿ ಓಂ.